Safeena Husain ಎಂಬ ಹೆಣ್ಮಗಳನ್ನ ಇವತ್ತು ಜಗತ್ತೇ ತಿರುಗಿ ನೋಡ್ತಾ ಇದೆ, ಅಭಿಮಾನದಿಂದ ಮೆಚ್ಚಿಕೊಳ್ತಾ ಇದೆ, ಭಾರತ ಸಲ್ಯೂಟ್ ಅಂತ ಹೇಳ್ತಾ ಇದೆ. ಯಾಕೆಂದ್ರೆ ಈ ಹೆಣ್ಮಗಳ ಸಾಧನೆ ಅಷ್ಟಿಷ್ಟಲ್ಲ. ನೊಬೆಲ್ ಪ್ರಶಸ್ತಿಯ ಬಳಿಕ ಅತ್ಯಂತ ದೊಡ್ಡ ಪ್ರಶಸ್ತಿ ಎಂದು ಕರೆಸಿಕೊಂಡಿರುವ ಮ್ಯಾಗ್ಸೆಸೆ ಪುರಸ್ಕಾರಕ್ಕೆ ಈ ಹೆಣ್ಣು ಮಗಳು ಪಾತ್ರರಾಗಿದ್ದಾರೆ. ಭಾರತದ ಈ ಹೆಮ್ಮೆಯ ಪುತ್ರಿಯ ಸಾಧನೆ ಏನು ಅನ್ನೋದನ್ನ ವಿವರಿಸುವುದೇ ಈ ಕಾರ್ಯಕ್ರಮ. ಒಂದು ಕಾಲದಲ್ಲಿ ಈ ಸಫೀನಾ ಹುಸೇನ್ ವೈಯಕ್ತಿಕ ಕಾರಣದಿಂದ ಶಾಲೆಯಿಂದ ಹೊರಗೆ ಉಳಿದಿದ್ರು. ಆದರೆ ಮರಳಿ ಪ್ರಯತ್ನಿಸಿ ಪ್ರತಿಷ್ಠಿತ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ನಿಂದ ಪದವಿ ಪಡೆದರು. ಆದರೆ ಅವರಿಗೆ ತನ್ನಂತೆ ಶಾಲೆಯಿಂದ ಹೊರಗುಳಿಯುವ ಮಕ್ಕಳು ಎಷ್ಟಿರಬಹುದು ಅನ್ನುವ ಚಿಂತೆ ಹೆಚ್ಚಿತು. ಇವರು ಲಂಡನ್ನಿಂದ ಪದವಿ ಪಡೆಯುವುದಕ್ಕೆ ಕುಟುಂಬದ ಓರ್ವ ಗೆಳೆಯರೇ ಕಾರಣರಾಗಿದ್ರು. ತಾನ್ಯಾಕೆ ಇತರ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ದುಡಿಯಬಾರದು ಎಂಬ ಪ್ರಶ್ನೆ ಅವರೊಳಗೆ ಮೂಡಿತು. ಲಂಡನ್ನಲ್ಲಿ ಸ್ವಲ್ಪ ಸಮಯ ಕೆಲಸ ಮಾಡಿದ ಸಫೀನಾ ಹುಸೇನ್ ನೇರ ಭಾರತಕ್ಕೆ ಬಂದರು. ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಪ್ರತಿಜ್ಞೆ ಮಾಡಿಕೊಂಡ್ರು. The Foundation to Educate Girls Globally ಎಂಬ ಹೆಸರಿನಲ್ಲಿ ಸಂಸ್ಥೆಯೊಂದನ್ನು ಕಟ್ಟಿದ್ರು. ಇದು ಮುಂದಕ್ಕೆ ಎಜುಕೇಟ್ ಗರ್ಲ್ಸ್ ಎಂಬ ಹೆಸರಲ್ಲಿ ಜನಪ್ರಿಯವಾಯಿತು. 2007ರಲ್ಲಿ ರಾಜಸ್ಥಾನದ ಕೇವಲ 2 ಹಳ್ಳಿಗಳನ್ನು ಅವರು ಆಯ್ಕೆ ಮಾಡಿಕೊಂಡ್ರು. ಇವತ್ತು ಭಾರತದ 30,000ಕ್ಕಿಂತಲೂ ಹೆಚ್ಚು ಹಳ್ಳಿಗಳಿಗೆ ಈ ಎಜುಕೇಟ್ ಗರ್ಲ್ಸ್ ವ್ಯಾಪಿಸಿದೆ. ಸುಮಾರು 2 ದಶಕಗಳಲ್ಲಿ 20 ಲಕ್ಷಕ್ಕಿಂತಲೂ ಹೆಚ್ಚು ಯುವತಿಯರು ಇದರಿಂದ ಪ್ರಯೋಜನ ಪಡ್ಕೊಂಡಿದ್ದಾರೆ. ನಿಮಗೆ ಗೊತ್ತಿರಲಿ, NGO ಒಂದು ಮ್ಯಾಗ್ಸೆಸೆ ಪ್ರಶಸ್ತಿಗೆ ಆಯ್ಕೆಯಾಗಿರುವುದು ಇದೇ ಮೊದಲು. ಹೆಣ್ಣು ಮಕ್ಕಳು ಶಿಕ್ಷಣ ಪಡೆಯದೇ ಇರುವುದಕ್ಕೆ ಬಡತನ ಒಂದೇ ಕಾರಣ ಅಲ್ಲ, ಕುಟುಂಬದ ಮಾನಸಿಕ ಪರಿಸ್ಥಿತಿಗೂ ಇದರಲ್ಲಿ ದೊಡ್ಡ ಪಾತ್ರವಿದೆ. ತಾನು ಮತ್ತು ತನ್ನ ಜೊತೆಗಾರರು ಎದುರಿಸಿದ ಸವಾಲುಗಳೇ ಇದನ್ನ ಹೇಳ್ತವೆ ಎಂದು ಸಫೀನಾ ಹುಸೇನ್ ಹೇಳಿದ್ದಾರೆ. ಹೆಣ್ಣು ಮತ್ತು ಗಂಡು ಇಬ್ರು ಸಮಾನರು ಎಂದು ನಮ್ಮ ಸಮಾಜ ಅರಿತುಕೊಂಡ್ರೆ ನಾಳೆ ಈ ಎಜುಕೇಟ್ ಗರ್ಲ್ ಸಂಸ್ಥೆಯ ಅಗತ್ಯನೇ ಇರೋದಿಲ್ಲ. ಅಲ್ಲಿಯವರೆಗೆ ನಮ್ಮ ಸಂಸ್ಥೆ ನಿರಂತರ ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಹೋರಾಡಲಿದೆ ಎಂದು ಅವರು ಹೇಳಿದ್ದಾರೆ. ಸಫೀನಾ ಹುಸೇನ್ ಅವರ ಎಜುಕೇಟ್ ಗರ್ಲ್ ಸಂಸ್ಥೆಯು ಒಂದು ಪರ್ಯಾಯ ಸರ್ಕಾರದಂತೆ ದೇಶದಲ್ಲಿ ಕೆಲಸ ಮಾಡಿದೆ. 20 ಲಕ್ಷದಷ್ಟು ಹೆಣ್ಣು ಮಕ್ಕಳನ್ನ ಶಾಲೆಗೆ ಕರೆತರುವುದು ಮತ್ತು ಅವರನ್ನ ಸ್ವಾವಲಂಬಿಗಳನ್ನಾಗಿ ಮಾಡುವುದು ಸಣ್ಣ ಸಾಧನೆ ಅಲ್ಲ. ಲಂಡನ್ನಲ್ಲಿ ಓದಿರುವ ಸಫೀನಾ ಹುಸೇನ್ ಅವರಿಗೆ ಅಲ್ಲಿಯೇ ಕೆಲಸ ಮಾಡುತ್ತಾ ಕೈತುಂಬ ಹಣವನ್ನ ಗಳಿಸುತ್ತಾ ಆರಾಮವಾಗಿರಬಹುದಿತ್ತು. ಆದರೆ ಭಾರತದ ಮೇಲಿನ ಪ್ರೀತಿ ಮತ್ತು ಹೆಣ್ಣು ಮಕ್ಕಳ ಶಿಕ್ಷಣದ ಬಗೆಗಿನ ಕಾಳಜಿ ಅವರನ್ನ ಹೆಣ್ಣು ಮಕ್ಕಳ ಶಿಕ್ಷಣದತ್ತ ವಾಲಿಸಿತು. ಇವತ್ತು ಅವರು ಮ್ಯಾಗ್ಸೆಸೆ ಪುರಸ್ಕೃತರಾಗುವುದರೊಂದಿಗೆ ಜಾಗತಿಕ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ದಾರೆ. Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.